ಸರ್ಕಾರದಲ್ಲಿ ಪ್ರತಿ ವರ್ಷ ನಾವು ಬಜೆಟ್ ತಯಾರು ಮಾಡುವಾಗ ಸರ್ಕಾರಕ್ಕೆ ಕಾಲಕಾಲಕ್ಕೆ ಸಲಹೆಗಳನ್ನು ಕೊಟ್ಟು ಕೆಲವೊಂದು ದಲಿತರನ್ನು ದಲಿತರನ್ನ ಉದ್ಯಮಪತಿಗಳನ್ನ ಮಾಡೋಕ್ಕೆ ನಾವು ಸಲಹೆಗಳು ಕೊಟ್ಟು, ಕೆಲವು ಸರ್ಕಾರದಲ್ಲಿ ಸಿದ್ದರಾಮಯ್ಯನವರು ಪ್ರಥಮವಾಗಿ ಮುಖ್ಯಮಂತ್ರಿ ಆಗಿದ್ದಾಗ, ಯಡಿಯೂರಪ್ಪನವರು, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ನಾವು ಕೊಟ್ಟ ಎಲ್ಲ ಸಲಹೆಗಳನ್ನು ಎಲ್ಲ ಸರ್ಕಾರ ಪರಿಗಣಿಸಿ ದಲಿತರಿಗೆ ಕೆಲವೊಂದು ಸವ ಸವಲತ್ತುಗಳನ್ನು ಕೊಟ್ಟಿದೆ. ನಾನು ಪತ್ರಿಕಾಗೋಷ್ಠಿಯ ಪ್ರೆಸ್ ನೋಟಲ್ಲಿ ತಮಗೆ ತಿಳಿಸಿದ್ದೀನಿ ಈಗಾಗಲೇ. ಒಂದು K S S I D C ಮತ್ತು ಕೆ I D B ಎರಡು ಸಂಸ್ಥೆಗಳು. ಒಂದು ಕೈಗಾರಿಕಾ ನಿವೇಶನಗಳನ್ನು ಹಂಚಿಕೆ ಮಾಡುವಂಥದ್ದು, ಕರ್ನಾಟಕ ಸಣ್ಣ ಕೈಗಾರಿಕಾ ಅಭಿವೃದ್ಧಿ ಶೆಡ್ಡುಗಳು ಮತ್ತು ನಿವೇಶನಗಳನ್ನು ಹಂಚಿಕೆ ಮಾಡುವ ಎರಡು ಸಂಸ್ಥೆಗಳಿದೆ ಪ್ರಮುಖವಾಗಿ. ಆಮೇಲೆ ಹಣಕಾಸು ನೆರವು ನೆರವು ನೀಡುವಂಥದ್ದು ಕೆ ಎಸ್ ಎಫ್ ಸಿ ಇದೆ ಮತ್ತು ವಾಣಿಜ್ಯ ಬ್ಯಾಂಕ್ಗಳು, ರಾಷ್ಟ್ರೀಕೃತ ಬ್ಯಾಂಕ್ಗಳು ಇದೆ, apex bank, D C C bank, A D B ಇದೆ. ಬ್ಯಾಂಕ್ಗಳಿಗೂ ಎಕ್ಸ್ಟೆಂಡ್ ಮಾಡಿದ್ದಾರೆ. ನಾಲ್ಕು ಪರ್ಸೆಂಟ್ ಮಾತ್ರ ದಲಿತ ಉದ್ಯಮದಾರರು ಕೊಡಬೇಕು. Bank K S F C lending rate ಒಂದು ಹನ್ನೊಂದು ಪರ್ಸೆಂಟ್ ಇದ್ದರೆ ನಾಲ್ಕು ಪರ್ಸೆಂಟ್ ದಲಿತ ಉದ್ಯಮದಾರರು ಕೊಡಬೇಕು. ಇನ್ನು ಉಳಿದ ಏಳು ಪರ್ಸೆಂಟ್ ಅನ್ನು ಸರ್ಕಾರ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ K S F C commercial bank reimbursement ಮಾಡುತ್ತೆ. ಪ್ರಮೋಷನ್ ಸಬ್ಸಿಡಿ ಇದೆ. ಒಂದು ಯೋಜನೆ ಅನುಷ್ಠಾನವಾದಾಗ ಫಸ್ಟ್ ಇನ್ವಾಯ್ಸ್ ರೈಸ್ ಮಾಡಿದ್ರೆ ಇನ್ವೆಸ್ಟ್ಮೆಂಟ್ಗೆ ನಾರ್ಮಲಿ ಕ್ಲೈಮ್ ಮಾಡ್ತೀವಿ. ಅದು ಜನರಲ್ ಅಂದ್ರೆ ಪರಿಶಿಷ್ಟೇತರರಿಗೆ ಸಬ್ಸಿಡಿ ಇಪ್ಪತ್ತೈದು ಪರ್ಸೆಂಟ್ ಇದೆ, ಪರಿಶಿಷ್ಟ ಎಸ್ ಸಿ ಎಸ್ ಟಿಗೆ ಒಂದು ಐದು ಪರ್ಸೆಂಟ್ ಜಾಸ್ತಿ ಕೊಡ್ತಾರೆ.
ಸರ್, ಪ್ರೆಸ್ ಮೀಟ್ ಉದ್ದೇಶ ಏನು ಸರ್?
ಆ, ಆ, ರಾಜ ನನ್ನ ಹೆಸರು ಸಿ ಜಿ ಶ್ರೀನಿವಾಸನ್ ಅಂತ, ಕರ್ನಾಟಕ ದಲಿತ ಉದ್ಯಮದಾರರ ಸಂಘ- ಸಂಘದ ಕಾರ್ಯಾಧ್ಯಕ್ಷ. ಈ ಪತ್ರಿಕಾಗೋಷ್ಠಿಯ ಉದ್ದೇಶ ಸರ್ಕಾರ, ಕರ್ನಾಟಕ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ದಲಿತರನ್ನು ಉದ್ಯಮಪತಿಗಳನ್ನಾಗಿ ಮಾಡುವ ದೃ- ಮ- ದೃಷ್ಟಿಯಲ್ಲಿ ಏನೇನು ಸವಲತ್ತುಗಳನ್ನು ಕೊಡ್ತಾ ಇರೋ ಅನ್ನೋದನ್ನ ಪತ್ರಿ ಪತ್ರಿಕಾ ಮಾಧ್ಯಮ ಮಾಧ್ಯಮ ಮುಖ- ಮುಖಾಂತರ ಜಿಲ್ಲೆ ಜನತೆ, ದಲಿತರಿಗೆ ಗೊ- ಗೊತ್ತು ಮಾಡೋದು, ದಲಿತರು ಉದ್ಯಮಪತಿಗಳಾಗುವ ನಿಟ್ಟಿನಲ್ಲಿ ಅನುಭವಿಸುತ್ತಿರುವ ಕಷ್ಟಗಳು, K S F C, K D, K S S I C ಮತ್ತು ವಾಣಿಜ್ಯ ಬ್ಯಾಂಕುಗಳಲ್ಲಿ ದಲಿತರಿಗೆ ಕಿರುಕುಳದ ಬಗ್ಗೆ ಜನಾಂದೋಲನ ಮಾಡೋಕ್ಕೆ ಮತ್ತು ಆ ವಿಷಯಗಳನ್ನು ಪತ್ರಿಕೆ ಮೂತ ಮುಖಾಂತರ, ವಾಹಿನಿ ಮುಖಾಂತರ ಜನರಿಗೆ ತಿಳಿಸಬೇಕು ಅನ್ನೋ ಉದ್ದೇಶನ ಪತ್ರಿಕಾಗೋಷ್ಠಿ ನಡೆಸ್ತಾ ಇದ್ದೀವಿ. ಕರ್ನಾಟಕದಲ್ಲಿ ಕೆ ಡಿ ಬಿಲಿ ಪರಿಶಿಷ್ಟರಿಗೆ ಮೀಸಲಿಟ್ಟಿರುವ ನಿವೇಶನಗಳನ್ನು ಪರಿಶಿಷ್ಟೇತರಿಗೆ ಹಂಚಿಕೆ ಮಾಡಿ ಅನ್ಯಾಯ ಮಾಡಿರೋದು, S C P T S P ಹಣವನ್ನು ಗ್ಯಾರಂಟಿಗಳಿಗೆ ಕೊಟ್ಟಿರೋದು ಮತ್ತು S C P T S P ಹಣವನ್ನು ಈ ಕೈಗಾರಿಕಾ ಉದ್ಯಮಪತಿಗಳನ್ನಾಗಿ ಎಕನಾಮಿಕ್ ಅಪ್ಲಿಫ್ಟ್ಮೆಂಟ್ಗೆ ಒದಗಿಸಬೇಕಾದಂಥ ಹಣ ಹಣದಲ್ಲಿ ಕುಂಠಿತಗೊಳಿಸಿರುವುದು ಮತ್ತು ವಾಣಿಜ್ಯ ಮತ್ತು ಕೈಗಾರಿಕಾ ಇಲಾಖೆಯಿಂದ ಲ್ಯಾಂಡು ಮತ್ತು ಟರ್ಮ್ ಲೋನು, ವರ್ಕಿಂಗ್ ಕ್ಯಾಪಿಟಲ್ ಕೊಟ್ಟರು ಸಾಕು, ಉದ್ಯಮಪತಿಗಳಾಗಬೇಕು ಅನ್ನುವ ಒಂದು ಮನಸ್ಥಿತಿ ಇದೆಯಲ್ಲ, ಆ ಮನಸ್ಥಿತಿ ಹೋಗಲಾಡಿಸೋದು. ಮತ್ತು ಸಮಾಜ ಕಲ್ಯಾಣ ಇಲಾಖೆ, ವಾಣಿಜ್ಯ ಮತ್ತು ಕೈಗಾರಿಕಾ ಇಲಾಖೆ ದಲಿತರ ಕಷ್ಟಗಳನ್ನು ಹ್ಯಾಂಡ್ ಹೋಲ್ಡಿಂಗ್ ಮಾಡಿ ಉದ್ಯಮಪತಿಗಳ ನಿಟ್ಟಿನಲ್ಲಿ ಅದು ಸೋತಿದೆ ಅಂತೇಳಿ ಪತ್ರಿಕೆ ಗೋಷ್ಠಿ ಮುಖಾಂತರ ಜನಗೆ ಜನಗೆ ತಿಳಿಸಬೇಕು ಅನ್ನೋ ಉದ್ದೇಶನ ಇವತ್ತು ಪತ್ರಿಕಾಗೋಷ್ಠಿ ಮಾಡ್ತಾ ಮಾಡ್ತಾ ಇದ್ದೀವಿ.
ಸರ್,
ಕೆ ಎಸ್ ಎಫ್ ಸಿ ಮತ್ತು ವಾಣಿಜ್ಯ ಬ್ಯಾಂಕುಗಳು ಟರ್ಮ್ ಲೋನ್ ಕೊಡುವಾಗ ಎಸ್ ಸಿ ಎಸ್ ಟಿ ಉದ್ದಿಮೆದಾರರನ್ನ ಮೋಟಿವೇಟ್ ಮಾಡೋದಿಲ್ಲ, ಡಿಸ್ಕರೇಜ್ ಮಾಡ್ತಾರೆ. ಅಂದರೆ ನೀನು ನಿನ್ನ ಪ್ರಾಜೆಕ್ಟ್ ಕಾಸ್ಟು ಎರಡು ಕೋಟಿ ಇದ್ದರೆ ಈ ಪ್ರಾಜೆಕ್ಟ್ ಕಾಸ್ಟ್ ಅನುಷ್ಠಾನ ಮಾಡೋಕ್ಕೆ ಅಷ್ಟ್ಯಾಕೆ ಬಿಲ್ಡಿಂಗ್ ಬೇಕು, ಆ ಮಿಸ್ಟ್ರೀಸ್ ಯಾಕೆ ಬೇಕು ಅಂತ ಡಿಸ್ಕರೇಜ್ ಮಾಡಿ ಇಲ್ಲ ಸಲ್ಲದ ದಾಖಲೆಗಳನ್ನು ನೀಡಿ ಅಂತೇಳಿ ಕಿರುಕುಳ ಕೊಡ್ತಾ ಇದ್ದಾರೆ. ಇದರ ಬಗ್ಗೆ ಉನ್ನತ ಅಧಿಕಾರಿಗಳ ಗಮನಕ್ಕೂ ತಂದಿದ್ದೀವಿ.
ಮತ್ತೆ ಸರ್ಕಾರಕ್ಕೆ ಏನ್ ಹೇಳಕ್ ಬಯಸ್ತೀರಿ ಸರ್?
ಈ ಮುಂಬರುವ ಬಡ್ಜೆಟ್ನಲ್ಲಿ S C P T S P ಮತ್ತು ಬಡ್ಜೆಟ್ನಲ್ಲಿ ಈ ವಾಣಿಜ್ಯ ಮತ್ತು ಕೈಗಾರಿಕಾ ಇಲಾಖೆಗೆ ಎಷ್ಟು ಈ ಈ ಎಲ್ಲ ಸ್ಕೀಮ್ಸ್ನ land subsidy, interest subsidy, soft seed capital assistance ಇವೆಲ್ಲವನ್ನ ಅನುಷ್ಠಾನ ಮಾಡೋಕ್ಕೆ ಹೆಚ್ಚಿನ ಹಣ ಒದಗಿಸಬೇಕು ಅಂತ ಸರ್ಕಾರಕ್ಕೆ ಸರ್ಕಾರಕ್ಕೆ ಈ ಮೂಲಕ ಒತ್ತಾಯ ಮಾಡ್ತೇವೆ.
ಕರ್ನಾಟಕದಲ್ಲಿ ದಲಿತ ಉದ್ಯಮಪತಿಗಳ ಸಂಖ್ಯೆ ಎಷ್ಟಿದೆ? ಯಾವ್ಯಾವ ಸೆಕ್ಟರ್ ಅಲ್ಲಿ ಉದ್ಯಮಪತಿಗಳಾಗಿ ಗುರುತಿಸಿಕೊಂಡಿದ್ದಾರೆ?
ಕರ್ನಾಟಕದಲ್ಲಿ ಸುಮಾರು ಎರಡು ಸಾವಿರದ ಒಂಬತ್ತರಿಂದ ಇದುವರೆಗೂ ಒಂದು ಆರು ಸಾವಿರದ ಐನೂರು ಜನ S C S T entrepreneurs ಆಗಿದ್ದಾರೆ. ಅದೆಲ್ಲ ಇಂಡಸ್ಟ್ರಿ ಮಾಡಿ ಎಸ್ಟಾಬ್ಲಿಷ್ ಆಗ್ತಾ ಇದ್ದಾರೆ. ಏರೋಸ್ಪೇಸ್ ಏರೋಸ್ಪೇಸ್ ಸೆಕ್ಟರಿಂದ ಫ್ಯಾಬ್ರಿಕೇಶನ್ ಅವರ ಎಲ್ಲ ಕ್ಷೇತ್ರದಲ್ಲೂ ದಲಿತ ಉದ್ದಿಮೆದಾರರು ಕೆಲಸ ಮಾಡ್ತಾ ಇದ್ದಾರೆ.
ದಲಿತ ಉದ್ದಿಮೆದಾರರಿಂದ ಸಮುದಾಯಕ್ಕೆ ತಮ್ಮ ಕೊಡುಗೆ ಏನು ಸರ್?
ದಲಿತ ಉದ್ದಿಮೆದಾರರು ಈಗ ಅವರ ಸ್ಥಾಪನೆ ಮಾಡುವ ಕೈಗಾರಿಕೆಗಳಲ್ಲಿ, ಸಂಸ್ಥೆಗಳಲ್ಲಿ ದಲಿತ ಉದ್ದಿಮೆದಾರರು ಅಟ್ಲೀಸ್ಟ್ ಕನಿಷ್ಠ ಐವತ್ತು ಪರ್ಸೆಂಟ್ ಆದರೂ ಎಸ್ ಸಿ ಎಸ್ ಟಿ ಅವರನ್ನ ನೇಮಿಸ್ಕೋಬೇಕು ಅಂತ ಈ ಮೂಲಕ ಒತ್ತಾಯ ಮಾಡ್ತೀವಿ.
ಆದರ್ಶ್ ಯಲ್ಲಪ್ಪ, ಕರ್ನಾಟಕ ದಲಿತ ಉದ್ಯಮಿದಾರರ ಸಂಘದ ಪದಾಧಿಕಾರಿ. ಆ, ಇಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ನಾವು ಹೇಳ್ದಂಗೆ ಸರ್ಕಾರ ಏನು ಸ್ಕೀಮ್ಸ್ ಇದೆಯೋ ಅದಕ್ಕೆ ಅನುಗುಣವಾಗಿ ಆ, ಒಂದಷ್ಟು ಬಜೆಟ್ನ ಈ ಈ ವರ್ಷದ ಬಜೆಟ್ ಅಲ್ಲಿ ಒಂದಷ್ಟು ಫಂಡ್ಸ್ನ ಪ್ರತ್ಯೇಕವಾಗಿ ಮೀಸಲಾಗಿ ಇಡಬೇಕು ಅಂತ ಕೇಳ್ಕೊಳ್ತೀವಿ.
ಸರ್, ಬ್ಯಾಂಕ್ಗಳು ಪದೇ ಪದೇ ದಲಿತ ಉದ್ದಿಮೆದಾರರ ಅಪ್ಲಿಕೇಶನ್ ಹಾಕಿರೋರಿಗೆ ಬೇರೆ ಬೇರೆ ದಾಖಲೆಗಳನ್ನ ಕೊಡಿ ಅಂತ ಕೇಳ್ತಾ ಇರುತ್ತೆ. ಅದಕ್ಕೆ ಬ್ಯಾಂಕ್ಗಳಿಗೆ ಮತ್ತೆ ಸರ್ಕಾರಕ್ಕೆ ಏನ್ ಹೇಳಕ್ ಬಯಸ್ತೀರಿ?
ಬ್ಯಾಂಕಿಂಗ್ ಸೆಕ್ಟರ್ ಸೆಕ್ಟರ್ ಇನ್ನೂ ಸಡಿಲ ಆಗಬೇಕು. ದಲಿತ ಉದ್ಯಮಿದಾರರಿಗೆ ಎನ್ಕರೇಜ್ ಮಾಡೋಕ್ಕೋಸ್ಕರ ಇನ್ನೂ ಸುಲಭವಾಗಿ ಲೋನ್ಗಳನ್ನ ಕೊಡಬೇಕು.
ಕರೆಕ್ಟಾಗಿ ವರ್ಕ್ ಆಗೋಂಥ ಪ್ರಾಜೆಕ್ಟ್ಸ್ಗಳನ್ನ ಡಿಸ್ಕರೇಜ್ ಮಾಡ್ತಾ ಇರೋದು ನಮ್ಮೆಲ್ಲರ ಗಮನಕ್ಕೆ ಬಂದಿದೆ. ಅದಕ್ಕೋಸ್ಕರ ನಾವು ಸರ್ಕಾರದ ಮೇಲೂ ಕೂಡ ಈಗಾಗಲೇ ಒತ್ತಡ ಹಾಕಿದ್ದೀವಿ, ಕೆ ಎಸ್ ಎಫ್ ಸಿ ಮೇಲೂ ಕೂಡ ಒತ್ತಡ ಹಾಕಿದ್ದೀವಿ.
ಸರ್, ಉದಾಹರಣೆ ಕೇಂದ್ರ ಸರ್ಕಾರದ ಮುದ್ರಾ ಯೋಜನೆ ಆ, ಕನಿಷ್ಠ ಐವತ್ತು ಸಾವಿರ ರೂಪಾಯಿ ಕೊಡ್ತಾರೆ. ಐವತ್ತು ಸಾವಿರ ರೂಪಾಯಿಗೆ ಯಾವ ಉದ್ಯಮ ಸ್ಟಾರ್ಟ್ ಮಾಡಕ್ಕೆ?
ಇಲ್ಲ, ಕೇಂದ್ರ ಸರ್ಕಾರದ ಯೋಜನೆಗಳೆಲ್ಲ ಫೈಲ್ಯೂರ್ ಆಗಿದೆ. ಯಾವ ಯೋಜನೆಗಳು ಈ Stand Up India, Startup India ಇದು ಯಾವುದು ವರ್ಕೌಟ್ ಆಗಿಲ್ಲ.
ಸೊ ಕೇಂದ್ರ ಸರ್ಕಾರ ಕೇಳಕ್ಕೆ ಏನ್ ಹೇಳಕ್ ಬಯಸ್ತೀರಿ ಸರ್?
ಕೇಂದ್ರ ಸರ್ಕಾರ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾವ ರೀತಿ ಸ್ಕೀಮ್ಸ್ ಇದೆಯೋ ಆ ರೀತಿಯಾದ ಸ್ಕೀಮ್ಸ್ಗಳನ್ನ ಅವರು ಇಂಪ್ಲಿಮೆಂಟ್ ಮಾಡಿದ್ರೆ ಜನಕ್ಕೆ ದೇಶಾದ್ಯಂತ ಅನುಕೂಲ ಆಗುತ್ತೆ.
ಒಟ್ಟಾರೆ ಸಮುದಾಯಕ್ಕೆ ಏನ್ ಹೇಳಕ್ ಬಯಸ್ತೀರಿ ಸರ್ ಸಂಘದ ವತಿಯಿಂದ?
ಸಂಘದ ವತಿಯಿಂದ ಸಮುದಾಯಗಳಿಗೆ ಏನ್ ಹೇಳಕ್ ಬಯಸ್ತೀವಿ ಅಂದ್ರೆ, ಎಲ್ಲರೂ ಉದ್ಯಮದಾರರಾಗಬೇಕು, ಎಲ್ಲರೂ ಸರ್ಕಾರದ ಸವಲತ್ತುಗಳು ಏನಿದೆ ಇದನ್ನ ಬಳಸ್ಕೋಬೇಕು ಮತ್ತು ಸಂಘಟಿತರಾಗಬೇಕು. ಸಂಘಟಿತರಾಗಿ ನಿಮ್ಮ ಹಕ್ಕುಗಳು ಏನಿದೆಯೋ ಅದನ್ನ ಪಡೆಯೋದಕ್ಕೆ ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಸಂಘನ ಬಲಪಡಿಸ್ಬೇಕು ಅಂತ ಹೇಳ್ತೀವಿ.
ಸಮುದಾಯ ವಿದ್ಯಾರ್ಥಿಗಳಿಗೆ ಇಂಡಸ್ಟ್ರಿ ಮಾಡ್ಬೇಕನ್ನೋ ಕನಸುಗಳಿಗೆ ನಿಮ್ಮ ಒಂದು ಸಂಘದಿಂದ ಏನಾದ್ರು ನೆರವು ಸಿಗುತ್ತಾ, ಜಾಗೃತಿ ಸಿಗುತ್ತಾ?
ನಮ್ಮ ಸಂಘದಿಂದ ಅರಿವು ಮೂಡಿಸುವ ಕಾರ್ಯಕ್ರಮಗಳನ್ನ ಟೈಮ್ ಟು ಟೈಮ್ ಮಾಡ್ತಾ ಇದೀವಿ. ಆ, ಸಂಘದಿಂದ ಸರ್ಕಾರದ ಸರ್ಕಾರದ ಮುಖಾಂತರ ಏನಾದರೂ ಒಂದಷ್ಟು ಸಹಾಯಗಳನ್ನ ಕೊಡ್ಸೋ ಒಂದು ಕೆಲಸಗಳು ನಿರಂತರವಾಗಿ ನಡೀತಾ ಇದೆ.